Hi hello friends, welcome back to my channel Nandana Loka Bengaluru. Friends, ಇವತ್ತು ನಾನು ಹೊರಟಿರೋದು ಹೊಗೆನಿಕ್ಕಲ್ ಫಾಲ್ಸ್ಗೆ. ಹೊಗೆನಿಕ್ಕಲ್ ಫಾಲ್ಸ್ಗೆ ಟ್ರೈನಲ್ಲಿ ಯಾವ ರೀತಿ ಹೋಗಬೇಕು ಅಂತ ನಾನು ನಿಮಗೆ ರೂಟ್ ತಿಳಿಸ್ಕೊಡ್ತೀನಿ. ನಾವೀಗ ಹೊಸೂರು railway ಸ್ಟೇಷನ್ ಹತ್ರ ಆಲ್ರೆಡಿ ಬಂದಿದ್ದೀವಿ. ಇದು ಬ್ಯಾಂಗ್ಳೂರಿಂದ ಬರ್ತಿರೋಂಥ train ಎರ್ನಾಕುಲಂ ಎಕ್ಸ್ಪ್ರೆಸ್ಸು. ಇದು ಧರ್ಮಪುರಿ ಹೋಗೋಗುತ್ತೆ. ಮೆಜೆಸ್ಟಿಕಲ್ಲಿ 6 o'clockಗೆ ಬರುತ್ತೆ train. ಹೊಸೂರ್ಗೆ ರೀಚ್ ಆಗೋಷ್ಟರಲ್ಲಿ 7, 7:10 ಆಗುತ್ತೆ. ನೀವು 7 o'clockಗೆಲ್ಲ ಬಂದು ಇಲ್ಲಿ ಆಲ್ರೆಡಿ ರೀಚ್ ಆಗಿ ಹೊಗೆನಿಕಲ್ ಫಾಲ್ಸು ಹೇಗಿರುತ್ತೆ ಅಂತ ಫುಲ್ ಬೋಟಿಂಗು ಮತ್ತು ಏನೇನು ಅಲ್ಲಿ ಸಿಗುತ್ತೆ ಅಂತ ಫುಲ್ ಡೀಟೇಲ್ಸ್ ಆಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ವಿತ್ ರೂಟಿಂದ. ಮತ್ತು ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಇದು train ಎರ್ನಾಕುಲಂ ಎಕ್ಸ್ಪ್ರೆಸ್ಸು ಬ್ಯಾಂಗ್ಳೂರಿಂದ ಬರ್ತಿರೋದು. ಇದು ಆನೇಕಲ್ಲಲ್ಲಿ ಸ್ಟಾಪ್ ಇಲ್ಲದೆ ಇರೋದ್ರಿಂದ ನಾವು ಹೊಸೂರು ಬಂದು ಹೊಸೂರಿಂದ ಹೊರಡ್ತಿರೋದು. ಒಬ್ಬರಿಗೆ 65 ಆಗುತ್ತೆ. ನಾವು 3 ಮೆಂಬರ್ಸ್ ಹೋಗ್ತಾ ಇರೋದ್ರಿಂದ 195 ಆಗಿದೆ. ಫ್ರೆಂಡ್ಸ್, ಎರ್ನಾಕುಲಂ ಎಕ್ಸ್ಪ್ರೆಸ್ಸು train ಬರ್ತಾ ಇದೆ. ಇವತ್ತೊಂದು 15 ಮಿನಿಟ್ಸ್ ಲೇಟಾಗಿ ಬರ್ತಿದೆ. ಇದು 7:15ಗೆ ಬರಬೇಕಿತ್ತು, ಇದು 7:40 ಆಗಿದೆ time. Friends, Dharmapuri railway station ಈಗ ರೀಚ್ ಆಗಿದ್ದೀವಿ. 9:05 ಆಗಿದೆ ಟೈಮು. ಆ್ಯಕ್ಚುಲಿ 15-20 ಮಿನಿಟ್ಸ್ ಲೇಟ್ ಆಗಿದೆ. ಇದು ಹೊಸೂರು ಬಿಟ್ಟರೆ ನೆಕ್ಸ್ಟ್ ಸ್ಟಾಪು ಧರ್ಮಪುರಿನೇ ಎಕ್ಸ್ಪ್ರೆಸ್. ಇದು ಮಧ್ಯದಲ್ಲಿ ಎಲ್ಲೂ ಸ್ಟಾಪ್ ಕೊಡೋದಿಲ್ಲ. ನಿಮಗೆ ಇನ್ನೊಂದು train ಸಿಗುತ್ತೆ ಬೆಂಗಳೂರು ಟು ಧರ್ಮಪುರಿಗೆ, ಅದು ಸ್ಟಾಪ್ ಕೊಡ್ತಾರೆ ಎಲ್ಲ ಕಡೆನೂ. ಬಟ್ ನಾವು ಹೊಗೆನಿಕಲ್ ರೀಚ್ ಆಗೋಷ್ಟರಲ್ಲಿ ಲೇಟ್ ಆಗುತ್ತೆ. ನಾವು ಬೆಳಗ್ಗೆ ಮಾರ್ನಿಂಗ್ ಬೇಗ ಹೋಗೋಣ ಅನ್ನೋದಕ್ಕೋಸ್ಕರ ನಾವು ಹೊಸೂರು ಬಂದು ಬರ್ತಿರೋದು. ಇದು ಎಕ್ಸ್ಪ್ರೆಸ್ಸು, ಅದಕ್ಕೋಸ್ಕರ ಬೇಗ ಬಂದಿದ್ದೀವಿ. railway ಸ್ಟೇಷನ್ನಿಂದ ಧರ್ಮಪುರಿ ಬಸ್ ಸ್ಟಾಪ್ಗೆ ಹೋಗಿ ಅಲ್ಲಿಂದ ಹೊಗೆನಿಕಲ್ ಫಾಲ್ಸ್ಗೆ ಬಸ್ಸಲ್ಲಿ ಹೋಗ್ಬೇಕಾಗುತ್ತೆ. ಈಗ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಧರ್ಮಪುರಿ railway ಸ್ಟೇಷನ್ನಿಂದ ಬಸ್ ಸ್ಟಾಪ್ಗೆ ಹೋಗೋಕ್ಕೆ ನಮಗೆ 1.5 ಕಿಲೋಮೀಟ್ರ್ ಆಗುತ್ತೆ. ಆಟೋಲಿ ಹೋಗ್ಬೋದು, ಇಲ್ಲಾಂದರೆ ಒಂದು 10-15 ಮಿನಿಟ್ಸು ವಾಕಬಲ್ ಆಗುತ್ತೆ. ಇಲ್ಲೇ ನಿಮಗೆ ಆಟೋಗಳು ಸಿಗ್ತವೆ, ಇಲ್ಲ ನಡ್ಕೊಂಡು ಹೋಗ್ಬೋದು, ಇಲ್ಲ ನಿಮ್ಗೆ ಬೇಕಾದರೆ ಆಟೋನಲ್ಲಾದರೂ ಹೋಗ್ಬೋದು. ಫ್ರೆಂಡ್ಸ್, ಇದು ಧರ್ಮಪುರಿ ಬಸ್ ಸ್ಟಾಪು.
Dharmapuri railway ಸ್ಟೇಷನಿಂದ ಬಸ್ ಸ್ಟಾಪ್ಗೆ ಆಟೋನಲ್ಲಿ ಬಂದಿದ್ದು. ಒಬ್ಬರಿಗೆ 20 ರುಪೀಸ್ ತಗೋತಾರೆ. ಇಲ್ಲಿಂದ ನಾವು ಹೊಗೇನಕಲ್ ಫಾಲ್ಸ್ಗೆ ಬಸ್ಸಲ್ಲಿ ಹೋಗ್ಬೇಕಾಗತ್ತೆ. ಫ್ರೆಂಡ್ಸ್, ಇದು ಹೊಗೇನಕಲ್ ಫಾಲ್ಸ್ಗೆ ಹೋಗೋ ಬಸ್ಸು. ವ್ಯೂ ನೋಡಿ ಏನು ಸಕ್ಕತ್ತಾಗಿದೆ ಅಂತ, ಆಸಮ್ ಆಗಿದೆ. ಇದೆಲ್ಲ ಫಾರೆಸ್ಟ್ ಇದು. Friends, Hogenakkal bus stop reach ಆಗಿದ್ದೀವಿ. ಎಕ್ಸಾಕ್ಟಾಗಿ ನಾವು ಧರ್ಮಪುರಿಯಲ್ಲಿ 9:30ಗೆ ಬಸ್ ಹತ್ತಿದ್ದು. ಈಗ 11 o'clock ಆಗಿದೆ. ಈಗ ರೀಚ್ ಆಗಿದ್ದೀವಿ. ಈಗ ಹೊಗೇನಕಲ್ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಬ್ಯಾಂಗ್ಳೂರಿಂದ ಧರ್ಮಪುರಿಗೆ 151 ಕಿಲೋಮೀಟ್ರ್ ಆಗುತ್ತೆ ಟ್ರೈನಲ್ಲಿ. ಆ ಧರ್ಮಪುರಿಯಿಂದ ಹೊಗೇನಕಲ್ ಫಾಲ್ಸ್ಗೆ ಬಸ್ಸಲ್ಲಿ ಬರಬೇಕಾಗುತ್ತೆ. 46 ಕಿಲೋಮೀಟ್ರ್ ಆಗುತ್ತೆ. 1.5 ಅವರ್ ಜರ್ನಿ. ಒಬ್ಬರಿಗೆ 30 ರುಪೀಸ್ ತಗೋತಾರೆ. ನಾವು ಹೊಸೂರಿಂದ ಬಂದಿದ್ದರಿಂದ ಹೊಸೂರಿಂದ ಧರ್ಮಪುರಿಗೆ 92 ಕಿಲೋಮೀಟ್ರ್ ಆಗುತ್ತೆ. ನೆಕ್ಸ್ಟ್ ಧರ್ಮಪುರಿಯಿಂದ ಹೊಗೇನಕಲ್ ಸೇಮ್ ಬಸ್ಸಲ್ಲಿ ಬರಬೇಕಾಗುತ್ತೆ. ಇಲ್ಲಿಂದ 5 ಮಿನಿಟು ವಾಕಬಲ್ಲು ನಡ್ಕೊಂಡು ಹೋಗ್ತಾ ಇದ್ದೀವಿ ಈಗ ಫಾಲ್ಸ್ ಹತ್ರ. ಫ್ರೆಂಡ್ಸ್, ಫಾಲ್ಸ್ಗೆ ಎಂಟ್ರೆನ್ಸ್ ಇದು. ಇಲ್ಲಿ ವೆಹಿಕಲ್ಸು ಪಾರ್ಕಿಂಗ್ ಇರುತ್ತೆ. ಇಲ್ಲಿ ನೀವು ಓನ್ ವೆಹಿಕಲ್ ಏನಾದರೂ ಬಂದರೆ ಇಲ್ಲೇ ಪಾರ್ಕ್ ಮಾಡ್ಬೋದು. ಪಾರ್ಕ್ ಮಾಡಿ ನಂತರ ಇಲ್ಲಿಂದ ಹೋಗ್ಬೋದು ಒಳಗಡೆ. ಈ ಹೊಗೇನಕಲ್ ಫಾಲ್ಸಲ್ಲಿ ಫಿಶೇ ಫೇಮಸ್ಸು. ಮತ್ತು ಇನ್ನೊಂದು ಏನಂದರೆ ಇಲ್ಲಿ ಆಯಿಲ್ ಮಸಾಜು ಇರುತ್ತೆ. ಆಯಿಲ್ ಮಸಾಜ್ ಮಾಡಿ ಇಲ್ಲೇ ಸ್ನಾನ ಮಾಡ್ಕೊಂಡು ಹೋಗ್ತಾರೆ, ಫಿಶ್ ತಿನ್ಕೊಂಡು. ನಾವು ಬರೀ waterfall ಮಾತ್ರ ಹೋಗ್ತಿದ್ದೀವಿ. ಇಲ್ಲಿ ಫಿಶ್ ಚಾಯ್ಸ್ ಮಾಡಿಬಿಟ್ಟು ನಾವು ಕೊಟ್ಟೋದ್ರೆ ನಾವು ಫಾಲ್ಸ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಇಲ್ಲಿ ರೆಡಿ ಮಾಡಿಟ್ಟಿರ್ತಾರೆ. ನಮ್ಗೇನು ಸಾಂಬಾರು ಬೇಕಾ, ಫ್ರೈ ಬೇಕಾ, ನಮ್ಗೆ ಯಾವ ರೀತಿ ಬೇಕೋ ಆ ಥರ ರೆಡಿ ಮಾಡಿಟ್ಟಿರ್ತಾರೆ ಅಂತ ಹೇಳಿದ್ರು. ನಾನು ಫಿಶ್ ತಿನ್ನಲ್ಲ, ಸೊ ಅದರಿಂದ ನಾನು waterfall ಕಡೆ ಹೋಗ್ತಾ ಇದ್ದೀನಿ. ಎಲ್ಲಿ ನೋಡಿದ್ರು ಫಿಶ್ಶೇ ಇಲ್ಲಿ. ಇದು ಟಿಕೆಟ್ ಕೌಂಟ್ರು. ಇಲ್ಲಿ ಕೇಳೋಣ ಟಿಕೆಟ್ ಎಷ್ಟಾಗುತ್ತೆ ಅಂತ ಬೋಟಿಂಗ್ಗೆ. ಫ್ರೆಂಡ್ಸ್, ಇಲ್ಲಿ ಗೌರ್ಮೆಂಟ್ ಫೀಸ್ ಅಂತ 1500 ಕಟ್ಟಿಸ್ಕೊಂಡ್ರು. ನಮಗೆ ಫುಲ್ಲು ಟೋಟಲ್ ಎಲ್ಲ ತೋರಿಸ್ಬೇಕು ವ್ಯೂ ಅಂತ ಹೇಳಿದಕ್ಕೆ 1000 ರುಪೀಸ್ ಎಕ್ಸ್ಟ್ರಾ ಅವ್ರಿಗೆ ಕೊಡಬೇಕು. ಈಗ 2500 ಆಯಿತು ಟೋಟಲ್ಗೆ. ನೋಡಿ, ಇಲ್ಲಿ ಬೋಟ್ ತೊಗೋತಾ ಇದ್ದೀವಿ. ಇವರೇ ನಮ್ಮ ಬೋಟಿಂಗ್ ಕರ್ಕೊಂಡು ಹೋಗೋರು. ನೋಡಿ, ಇದು ಗೌರ್ಮೆಂಟ್ ಫೀಸು 1500. ನಮ್ಗೆ ಎಕ್ಸ್ಟ್ರಾ 1000 ರುಪೀಸ್ ಕೊಟ್ಟರೆ ಫುಲ್ ಎಲ್ಲ ಟೋಟಲ್ ತೋರಿಸ್ತೀವಿ ಅಂತ ಹೇಳಿದ್ದಾರೆ. ಈಗ ಇಲ್ಲಿಂದ ಬೋಟಿಂಗ್ ಸ್ಟಾರ್ಟ್ ಆಗುತ್ತೆ. ಎಷ್ಟು ಬೋಟ್ಗಳಿದೆ ನೋಡಿ ಇಲ್ಲಿ.
ಫುಲ್ಲು ಸೇಫ್ಟಿ ಜಾಕೆಟ್ ಹಾಕೋತಾ ಇದ್ದೀವಿ ಈಗ, ಸೇಫ್ಟಿ ಫಸ್ಟು ಅಂತ. ಹಿಂಗೇನ ವೇರ್ ಮಾಡೋದು ಇದನ್ನ? ಸೇಫ್ಟಿ ಜಾಕೆಟ್ ಹಾಕೊಂಡು ಈಗ ಬೋಟಿಂಗ್ ಹೋಗೋಕೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಬೋಟ್ ರೆಡಿ ಇದೆ, ಹತ್ತಾ ಇದ್ದೀನಿ. ಜೈ ಆಂಜನೇಯ. ಬೋಟಿಂಗ್ ಸ್ಟಾರ್ಟ್ ಆಗಿದೆ. ಕಾವೇರಿ ನದಿಯಲ್ಲಿ ಹೋಗ್ತಾ ಇದ್ದೀವಿ waterfalls ನೋಡಕ್ಕೆ. ಅಂಕಲ್ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ನಮ್ ಜೊತೆ, ಕನ್ನಡ ಬೇರೆ ಮಾತಾಡ್ತಾರೆ. ಅಂಕಲ್ ನಿಮ್ಮ ಹೆಸರು? ವೆಂಕಟೇಶ್ ಅಂತ ಅಂಕಲ್ ಹೆಸರು. ನೆಕ್ಸ್ಟ್ ನೀವೇನಾದ್ರೂ ಬೋಟಿಂಗ್ ಬಂದ್ರೆ ಈ ಅಂಕಲ್ ಜೊತೆನೆ ಬನ್ನಿ, ಚೆನ್ನಾಗಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಓಕೆನಾ ಅಂಕಲ್? ನೀರ್ ಲೆವೆಲ್ ಜಾಸ್ತಿ ಆಗಿದ ತಕ್ಷಣ ಬೋಟಿಂಗ್ ಕೊಡೋದಿಲ್ಲ.
ಬೋಟಿಂಗ್ ಕೊಡೋದು ಮೀಡಿಯಮ್ ಇಷ್ಟು ನೀರಿದ್ರೆ ಹೋಗ್ಬೋದು, ಅದ್ರ ಮೇಲೆ ಎಕ್ಸ್ಟ್ರಾ ಇದ್ರೆ ಇಲ್ಲ, ಅಲೋಡ್ ಇಲ್ಲ.
ಹಾ ಹಾ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಾವೇರಿ ನದಿಯಲ್ಲಿ ಹೋಗ್ತಾ ಇದ್ರೆ ವೀಕೆಂಡ್ ಅಲ್ಲ ವೀಕ್ ಡೇಸು ಆದ್ರೂ ಎಷ್ಟು ಜನ ಇದ್ದಾರೆ ನೋಡಿ. ಸ್ಯಾಟರ್ಡೆ ಸಂಡೇ ಬಂದ್ರೆ ತುಂಬಾ ಜನ ಅಲ್ಲ ಸರ್?
ಫುಲ್ ಬರ್ತದೆ, ಜಾಸ್ತಿ ಜನ ಬರ್ತಾರೆ. ಆವಾಗ ನೀರು ಜಾಸ್ತಿ ಬಂದರೆ ಫುಲ್ ಬರ್ತದೆ.
ಸ್ವಿಮ್ಮಿಂಗ್ ಮಾಡ್ತಾವ್ರೆ ಖುಷಿಯಾಗಿ.
சல்லறையில் அவள் ஒரு இறுக்கமில்லாதவள் என்று.
ಏನ್ ಜೋಶ್ ಅಲ್ಲ ಪಾಪ. ಎಷ್ಟು ವರ್ಷದಿಂದ ಬೋಟ್ ನಡೆಸ್ತೀರಾ ಅಂಕಲ್ ನೀವು?
ಇಲ್ಲೇ ಇಲ್ಲೇ ಹುಟ್ಟಿ ಬೆಳೆದಿದ್ದು ಇಲ್ಲೇ.
ಇಲ್ಲೇ ಹುಟ್ಟಿ ಬೆಳ್ದಿರೋದ ನೀವು? ಬ್ರಿಡ್ಜ್ ಐತಮ್ಮ ಇಲ್ಲಿ?
ಈಗ ಮೇಲೆ ನಿಂತು ನೋಡ್ಬೋದು. 20 ರೂಪಾಯಿ.
20 ರುಪೀಸಾ? ಇದು ಮುಗಿಸ್ಕೊಂಡು ಅಲ್ಲಿ ಬ್ರಿಡ್ಜ್ ಮೇಲೆ ಹೋಗ್ಬೇಕು, ಹೋಗೋಣ ಅಣ್ಣ ನಾವು.
ನೋಡಿ.
ಮೇಲಿಂದ ಬಿದ್ದಿರೋ ನೀರು ಕೆಳಗಡೆ ಬಿದ್ದು ಅದೇನ್ ಹೊಗೆ ಬರುತ್ತಲ್ಲ, ಅದಕ್ಕೆ ಹೊಗೆನಿಕಲ್ಲು ಅದು ಫೋರ್ಸ್ಗೆ.
ಕಲ್ಲುಗಳ ಮೇಲೆ ಬೀಳೋದು.
ಹಾ, Hogenakkal ಫಾಲ್ಸ್ಗೆ ತಮಿಳ್ನಾಡು ಕಡೆಯಿಂದ ಬೋಟಿಂಗ್ಗೆ ಬಂದರೆ ನಮಗೆ ಸಿಗೋ ಫಸ್ಟ್ ಫಾಲ್ಸ್ ಇದೇನೆ. ನೋಡಿ, ಇಲ್ಲಿಗೆ ಕಾಣ್ತಾ ಇದೆ. ಇನ್ನು 5 ಫಾಲ್ಸ್ ಇದೆ, ಒಂದೇ ಕಡೆ ಸಿಗುತ್ತೆ. ಮುಂದೆ ಹೋದಾಗ ನಿಮಗೆ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡಿ ಇಲ್ಲಿ ಫಾಲ್ಸ್ ಹೆಂಗಿದೆ ಅಂತ. ಹೊಗೇನಿಕಲ್ ಅಂತ ಯಾಕೆ ಕರೀತಾರೆ ಅಂತ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಮೇಲಿಂದ ಕಲ್ ಮೇಲೆ ಬಿದ್ದಿದ್ ನೀರು, ಆ ಹೊಗೆ ಏನ್ ಬರುತ್ತಲ್ಲ ಅದಕ್ಕೋಸ್ಕರನೇ ಹೊಗೇನಿಕಲ್ ಅನ್ನೋದು. ವಾವ್, ಸಕ್ಕತ್ತಾಗೈತೆ. ಒಂದ್ ರೌಂಡ್ ತಿರ್ಗ್ಸಿ ಅಂಕಲ್ ಇಲ್ಲಿ. ಬಾರಿ. Hi friends, ಅಲ್ಲಿ ನೋಡಿ ಅಲ್ಲಿ ಹೆಂಗಿದೆ ಅಂತ. Wow wow wow, super experience, awesome. ಚೆನ್ನಾಗೈತಲ್ಲ, ಮಸ್ತ್ ಐತಲ್ಲ. ವಾವ್, ಸೂಪರ್ ಆಗೈತೆ ಫ್ರೆಂಡ್ಸ್. ಹೊಗೇನಿಕಲ್ಗೆ ಬಂದ್ರೆ ನಿಜ ಹೇಳ್ತೀನಿ, ಈ ವ್ಯೂ ಎಲ್ಲ ಮಿಸ್ ಮಾಡ್ಕೋಬೇಡಿ. ನೀವು ಫಾಲ್ಸ್ ಬರ್ಲೇಬೇಕು ಒಳಗಡೆಗೆ.
ನೋಡಿ, ನೀರು ನೋಡಿ, ನೀರು ಬಗ್ಗೆ ನೋಡಿ ಹೆಂಗೆ ನೋಡ್ಬೇಕು ಅಲ್ಲಿ.
ಏನಂಕಲ್ ನಿಮ್
ಎಲ್ಲ ಪೂರ್ತಿ ಫುಲ್ ಲೆವೆಲ್ ಹೋಗುತ್ತೆ ನೀರು, ವಾಟರ್ ಲೆವೆಲ್ ಬರುವಾಗ.
ಹಾ, ವೆದರು ಕೂಲ್ ಆಗಿದೆ, ಸೊ ಆರಾಮಾಗಿ.
ಈ ಟೈಮಿಂಗ್ ಪರವಾಗಿಲ್ಲ, ಜಾಸ್ತಿ ಬೇರೆ ಕಡೆ ಬಿಸಿಲು ಜಾಸ್ತಿ.
ಹಾ, ಅದೇ ಅದೇ
ಈ ಟೈಮಿಂಗ್ ಸ್ವಲ್ಪ ಕ್ಲೈಮೇಟ್ ಚೆನ್ನಾಗಿದೆ, ಚೇಂಜ್ ಇದೆ.
ಕ್ಲೈಮೇಟ್ ಸೂಪರ್ ಆಗಿದೆ. ಹಾ
ತಿಂಡಿ ತಗೊಂಡ್ಬರ್ತಾರೆ, ಬೋಟ್ ತಿಂಡಿ ತಗೊಂಬರ.
ಹಾ, ಬೋಟಲ್ಲಿ ತಿಂಡಿ ತಗೊಂಬರ್ತಾವ್ರೆ, ಸ್ನ್ಯಾಕ್ಸು,
ಬೋಟ್
ಬೋಟ್ ಸೇಲ್ಸ್ ಅಂತೆ.
ಮೊಬೈಲ್ ಬೋಟ್
ಹಾ, ತಗೊಂಡು ತಿನ್ನಕ್ಕೆ. ನೋಡಿ ಫ್ರೆಂಡ್ಸ್, ಬೋಟಲ್ಲಿ ಹೋಗ್ತಾ ಇದೆ, ನಿಮ್ಗೆ ಸ್ನ್ಯಾಕ್ಸು ತಿಂಡಿ ಎಲ್ಲ ಸಿಗುತ್ತೆ. ಇಲ್ಲೇ ತಗೊಂಡು ತಿನ್ಬೋದು ಹೊಟ್ಟೆ ಹಸಿವು ಆದ್ರೆ. ಒಂದು ಮ್ಯಾಂಗೋ, ಒಂದು ಪೈನಾಪಲ್. ಫ್ರೆಂಡ್ಸ್, ಮ್ಯಾಂಗೋ ಸ್ಪೈಸಿ ಮತ್ತು ಪೈನಾಪಲ್. Thank you. ಅಯ್ಯೋ, ಅಂಕಲ್ ತಗೊಳ್ಳಿ ನೀವು, ತಿನ್ನಿ ತಿನ್ನಿ. ಆ ಕಡೆ ಹೋದ್ರೆ 550 ಕಿಲೋಮೀಟ್ರು ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಇದೆಲ್ಲ ಮೇಟೂರ್ಗೆ ಹೋಗೋ ಡ್ಯಾಮ್ಗೆ ಹೋಗೋ ನೀರು.
ಈ ನೀರು ಡ್ಯಾಮ್ ಹೋಗುತ್ತೆ. ಆ ಕಡೆ ಹೋಗಿದ್ರೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುತ್ತೆ.
ಹಾಂ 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 ಹಾಂ, ಆ ಕಡೆ ಬೋಟಿಂಗು, karnataka ಬೋಟಿಂಗು, ಈ ತಮಿಳ್ನಾಡು ಬೋಟಿಂಗು.
ಮತ್ತಿಲ್ಲ karnataka ಬಾರ್ಡ್ರಿಂದ ಬಂದರೆ, ಮೈಸೂರಿಂದ ಬಂದರೆ ಆ ಕಡೆ ಬೋಟಿಂಗ್ ಬರ್ತದೆ. ಫಾರೆಸ್ಟ್ ಕಂಟ್ರೋಲ್ ಅದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬೋಟಿಂಗ್.
ಹಾಂ, Okay okay.
ಈ ಹೊಗೇನಕಲ್ ಜಲಪಾತ ದಕ್ಷಿಣ ಭಾರತದ ಕಾವೇರಿ ನದಿಗೆ ಸೇರಿರೋದು. ಭಾರತದ ನಯಾಗರ ಜಲಪಾತ ಎಂದೇ ಸುಪ್ರಸಿದ್ಧ ಆಗಿದೆ. ಬಂಡೆಗಳ ಮೇಲೆ ಅಪ್ಪಳಿಸೋ ನೀರು ಹೊಗೆಯಂತೆ ಹೊರಹೊಮ್ಮತೈತೆ. ಸೊ ಅದರಿಂದ ಇದಕ್ಕೆ ಹೊಗೇನಕಲ್ ಅಂತ ಕರೀತಾರೆ. ಹೊಗೇನಕಲ್ ಜಲಪಾತ karnataka, ತಮಿಳುನಾಡು ರಾಜ್ಯಗಳ ಗಡಿಯಲ್ಲಿರೋದು. ಇನ್ನು ಈ ಕಾವೇರಿ ನದಿ ಬಗ್ಗೆ ಹೇಳೋದಾದರೆ, ಕೊಡಗು ಜಿಲ್ಲೆ ಪಶ್ಚಿಮ ಘಟ್ಟಗಳಲ್ಲಿ ತಲಕಾವೇರಿ ಎಂಬ ಸ್ಥಳದಲ್ಲಿ ಹುಟ್ಟಿ ಮೈಸೂರು ಜಿಲ್ಲೆ ಮುಖಾಂತರ ತಮಿಳುನಾಡಿಗೆ ಹರಿದು ಬಂದು ಬಂಗಾಳ ಕೊಲ್ಲಿನ ಸೇರುತ್ತೆ. ಫ್ರೆಂಡ್ಸ್, ಈ ಪ್ಲೇಸ್ನ ಐಲ್ಯಾಂಡ್ ಅಂತ ಕರೀತಾರೆ. ನಾವು ತಮಿಳ್ನಾಡು ಕಡೆಯಿಂದ ಬೋಟಿಂಗ್ಗೆ ಅಂತ ಬಂದರೆ ಗೌರ್ಮೆಂಟ್ ಫೀಸ್ ಅಂತ 1500 ಏನು ಕಟ್ಟಿಸ್ಕೋತಾರೋ ಅದು ಈ ಐಲ್ಯಾಂಡ್ವರೆಗೂ ಮಾತ್ರನೇ ನಮಗೆ ಬೋಟಿಂಗ್ ಇರುತ್ತೆ. ಇದಕ್ಕಿಂತ ಇನ್ನು ಮುಂದೆ ಹೋಗಿ ನಾವು 5 ಫಾಲ್ಸ್ ಏನಾದರೂ ನೋಡಬೇಕು ಅಂದರೆ ಅದಕ್ಕೆ ನಾವು ಎಕ್ಸ್ಟ್ರಾ ಅಮೌಂಟ್ ಕೊಡಬೇಕು. ನಾವು ಫಸ್ಟ್ಗೆ ಮಾತಾಡಿ 1000 ರುಪೀಸ್ ಎಕ್ಸ್ಟ್ರಾ ಕೊಡೋಂಗೆ ಬೋಟಿಂಗ್ ಬಂದಿದ್ದು. ನೀವು ಬೋಟಿಂಗ್ಗೆ ಅಂತ ಏನಾದರೂ ಬಂದರೆ ಅಮೌಂಟು ಫಸ್ಟೇ ನೀವು ಕರೆಕ್ಟಾಗಿ ಇಷ್ಟು ಅಂತ ಮಾತಾಡ್ಬಿಟ್ಟು ಆಮೇಲೆ ಬನ್ನಿ.
ನಿಮಗೆ ಇಲ್ಲಿಂದ ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗೋಕ್ಕೆ ಓನ್ ವೆಹಿಕಲ್ ಇದ್ದರೆ ಶಾರ್ಟ್ಕಟ್ ರೂಟ್ ಇದೆ. 50ಯಿಂದ 55 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಇಲ್ಲಿಂದ ಹೋಗೋಕ್ಕೆ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಹೊಗೇನಕಲ್ ಫಾಲ್ಸ್ಗೆ ಬಂದರೆ ನಿಮಗೆ ಅಲ್ಲೇ ಟಿಕೆಟ್ ಕೌಂಟ್ರ್ ಸಿಗುತ್ತೆ. ಅದು karnataka ಬೋಟಿಂಗು. ನೋಡಿ, ಇಲ್ಲಿ ನಿಮ್ಗೆ ಕಾಣ್ತಿದೆ ಅಲ್ಲ ತೆಪ್ಪಗಳು, ಇಲ್ಲಿಂದನೇ ನಿಮಗೆ ಬೋಟಿಂಗ್ ಸ್ಟಾರ್ಟ್ ಆಗೋದು.
ಫಿಶ್ ಹಿಡಿತಾ ಇದಾರಲ್ಲ ಇಲ್ಲಿ.
ಮೈನ್ ವ್ಯೂ ಪಾಯಿಂಟ್ ಇದೆ,
Main view.
Main view. ಅದಕ್ಕೆ ಜಾಸ್ತಿ ಎಲ್ಲ ಫಿಲಿಮ್ಗಳೆಲ್ಲ ಮಾಡೋದು, ಫೈಟಿಂಗ್ ಡೈವಿಂಗ್ ಮಾಡ್ತಾರಲ್ಲ, ಆ ಪ್ಲೇಸ್ ವ್ಯೂ ಪಾಯಿಂಟ್ ಇದೆ.
ಹಾಂ ಹಾಂ
ನೀರು ಕಮ್ಮಿ ಇದ್ರೆ ಡೌನ್ ಆಗುತ್ತೆ, ಬಂಡೆಗಳೆಲ್ಲ ಹೈಟಾಗಿ ಕಾಣುತ್ತೆ.
ಹಾಂ ಹ್ಞೂ
ನೀರು ಕಮ್ಮಿ ಇದ್ದರೆ ಫುಲ್ ಡೌನ್ ಆಗುತ್ತೆ, ಜಾಸ್ತಿ ಇರುವಾಗ ಫುಲ್ ಮುಚ್ಚಿಬಿಡ್ತೈತೆ.
ಹ್ಞೂ ಹ್ಞೂ ಈಗ ವಾಟರ್ ಲೆವೆಲ್ ಮೀಡಿಯಮ್ ಆಗಿದೆ ಅಲ್ಲ, ಕಮ್ಮಿನೂ ಇಲ್ಲ ಜಾಸ್ತಿನೂ ಇಲ್ಲ.
ಮೀಡಿಯಮ್ ಆಗಿದೆ, ಕಮ್ಮಿನೂ ಇಲ್ಲ ಜಾಸ್ತಿ ಇಲ್ಲ. ನೀರು ಕಮ್ಮಿ ಇರುವಾಗ ಇದ್ರ ಒಳಗಡೆ ಗುಹೆ ಥರ ಇದೆ, ದೊಡ್ಡ ಮನೆ ಥರ ಗುಹೆ.
ಹಾಂ ಹಾಂ ಹಾಂ
ನೀರು ಹೊಡೆದು ಹೊಡೆದು ಹೋಲ್ತಾ ಇದೆ ಈಗ. ಲೆವೆಲ್ ಆಗಿರುತ್ತಲ್ಲ ಕ್ಲೈಮೇಟ್ಸ್ ಹೆಂಗಿರುತ್ತೆ ನೋಡಿ ಇಲ್ಲಿ. ಬಂಡೆಗಳೆಲ್ಲ ನೀರು ಹೊಡೆದು ಹೊಡೆದು ನೈಸಾಗಿರ್ತದೆ.
ಫಾಲ್ಸ್ ಸೌಂಡ್ ಇಲ್ಲಿಗೆ ಕೇಳಿಸ್ತಾ ಇದೆ.
ಇವಾಗ ಈ ಜಾಗದಲ್ಲಿ ಬೀಳ್ತದೆ ನೀರು.
'Cause I just can't stay here, stagnant under pressure. Let me guide you, 'cause there ain't no way. Feel like taking over, 'cause there ain't no way. No way.
Friends, boating ಎಲ್ಲ ಮುಗೀತು. ಈಗ ವ್ಯೂ ಪಾಯಿಂಟ್ ಇದೆ ನೋಡೋದು, ಹೋಗ್ತಾ ಇದೀವಿ ನೋಡೋಕ್ಕೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಆಯಿಲ್ ಮಸಾಜ್ ಮಾಡಿಸ್ಕೊಳ್ಳೋರು ಇಲ್ಲಿ ಆಯಿಲ್ ಮಸಾಜ್ ಮಾಡಿಸ್ಕೋತಾರೆ. Full body oil massage 400 rupees. ಮಾಡಿಸ್ಕೊಂಡು ಬಂದು ಇಲ್ಲಿ ಫ್ರೆಶ್ ಅಪ್ ಆಗೋದು. ಒಣಗಿರೋ ಮೀನು ಸಿಗ್ತೈತೆ ನೋಡಿ ಇಲ್ಲಿ.
ಫ್ರೈ பண்ண ಎಣ್ಣೆ.
ಬರಲ್ಲ.
ಇಲ್ಲಿ ಆಯಿಲ್ ಮಸಾಜು ಆಯಿಲ್ ಮಸಾಜು ಅಂತ ಟಾರ್ಚರ್ ಕೊಡ್ತಾರೆ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಡೈರೆಕ್ಟಾಗಿ ಹೇಳ್ಬಿಡಿ, ನೋ thanks ಅಂತ. ನೀವು ಎಷ್ಟು ಅಂತ ಹೇಳಿದ್ದೀರಾ ಅಂದರೆ ಇಟ್ಕೊಂತಾರೆ ನಿಮ್ಮನ್ನಂತೂ ಬಿಡಲ್ಲ, ಮಸಾಜ್ ಮಾಡೋ ತನಕ ಬಿಡಲ್ಲ ನಿಮ್ಮನ್ನು. ನಮ್ಗೆ ಇಲ್ಲೊಂದು ವ್ಯೂ ಪಾಯಿಂಟ್ ಸಿಗುತ್ತೆ ನೋಡ್ಕೊಬರೋಕ್ಕೆ, ಬ್ರಿಡ್ಜ್ ಮೇಲಿಂದ ನೋಡೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತೈತೆ ನೀರು. ನೀರೇನು ಕಡಿಮೆ ಇಲ್ಲ, ಜಾಸ್ತಿನೇ ಐತೆ ಫ್ರೆಂಡ್ಸ್. ಇಲ್ಲಿ ವ್ಯೂ ತಗೊಳಕ್ಕೆ ಒಳಗಡೆ ಹೋಗೋಕೆ ಎಂಟ್ರೆನ್ಸ್ ಫೀಸ್ 20 ರುಪೀಸು. ನೋಡಿ ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಹೋಗಿ ಟಿಕೆಟ್ ತಗೊಂಡು ಒಳಗಡೆ ಹೋಗೋದು. ಇಲ್ಲಿ ಒಳಗಡೆ ಬಂದು ವ್ಯೂ ಪಾಯಿಂಟ್ ನೋಡೋಕ್ಕೆ 20 ರುಪೀಸ್ ಒಬ್ಬರಿಗೆ. ಹಾಂ ನೋಡಿ ಈ ಥರ. ವಾವ್, ಆಗಲೇ ನಾವು ಬೋಟಿಂಗ್ ಬಂದಿದ್ದು ಹಿಂಗೆ. ಫಸ್ಟ್ ಫಾಲ್ಸ್ಗೆ ಇಲ್ಲೇ ಹೋಗೋದು ಕೆಳಗಡೆ. ಇಲ್ಲಿ ಸ್ನಾನ ಮಾಡೋ ಪ್ಲೇಸ್ ಇದು. ಇದಕ್ಕೇನು ಟಿಕೆಟ್ ಇಲ್ಲ.
View point.
ಹಾ
2 ಗಂಟೆ ಆಗೋಯ್ತಲ್ಲಕ್ಕ?
ಹ್ಞೂ,
4 ಗಂಟೆ train. ಅಲ್ಲಿ ಮೇಲೆ ಏನಪ್ಪ ಅಕ್ಕ?
ಇನ್ನೊಂದು ಎತ್ಕೊಳ್ಳ.
'Cause I just can't stay here, stagnant under pressure. Let me guide you, 'cause there ain't no way.
Friends, Hogenakkal falls ಮುಗೀತು. ಮುಗಿಸ್ಕೊಂಡು ಇವಾಗ ನೆಕ್ಸ್ಟು ನಾವು ಧರ್ಮಪುರಿ ಬಸ್ಸು ರಿಟರ್ನ್ ಹತ್ತಾ ಇದ್ದೀವಿ.
'Cause there ain't no way.
Friends, ಈಗ 4:30ಗೆ train ಬರೋದು. ಕಾರೇಕಲ್ ಟು ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್ಲು ಇದು. ಈಗ ಇನ್ನೇನು ಆನ್ the way train. ನಮಗೆ ಆನೇಕಲ್ಲೇ ಸ್ಟಾಪ್ ಕೊಡುತ್ತೆ, ನಾವು ಆನೇಕಲ್ಲಲ್ಲೇ ಇಳ್ಕೊಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. Thank you friends.